ಸ್ನೇಹಿತರೆ, ನ್ಯೂಸ್ ಆನ್ ಡಾಟ್ ಕಾಮ್ಗೆ ಸ್ವಾಗತ. ನಾನು ನಿಮ್ಮ ನಿಶಾಂತ್. ಸ್ನೇಹಿತರೆ, ರಾಜ್ಯ ರಾಜಕೀಯದಲ್ಲಿ ಇಂದು ದೊಡ್ಡ ಚರ್ಚೆಗೆ ಕಾರಣವಾದದ್ದು ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಬ್ರೇಕ್ಫಾಸ್ಟ್ ಮೀಟಿಂಗ್. ಪಕ್ಷದಲ್ಲಿ ಯಾವುದೇ ತೊಂದರೆ ಇಲ್ಲ, ಆದರೂ ಕೂಡ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಯಾಕೆ ಅನ್ನೋದೇ ಕೆಲವರಲ್ಲಿ ಪ್ರಶ್ನೆ. ಏನಾದರೂ ಸಿ ಎಂ ಸ್ಥಾನದಲ್ಲಿ ಬದಲಾವಣೆ ಆಗುತ್ತಾ? ಇತ್ತ ಸಿ ಎಂ ಸಿದ್ದರಾಮಯ್ಯ ಪಟ್ಟ ಬಿಡೋದಕ್ಕೆ ರೆಡಿ ಇಲ್ಲ, ಇತ್ತ ಸಿ ಎಂಗೆ ನೇರವಾಗಿ ಹೇಳಲಾಗದೆ ಡಿ ಕೆ ಶಿವಕುಮಾರ್ ಒಂದು ಕಡೆ ಪರದಾಟ. ಆದರೂ ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಗುಟ್ಟು ಏನು? ಬನ್ನಿ ಸಂಪೂರ್ಣ ವರದಿ ನೋಡ್ತಾ ಹೋಗೋಣ. ಹೌದು ಸ್ನೇಹಿತರೆ, ಬೆಳಿಗ್ಗೆ ಡಿ ಕೆ she ಅವರ ಸದ್ದುಗದ್ದಲ ಬಸವನಗುಡಿ ನಿವಾಸದಲ್ಲಿ ಮುಖ್ಯಮಂತ್ರಿಗಳಿಗೆ ವಿಶೇಷ ಉಪಹಾರ ಕೂಟ ಕೂಡ ಆಯೋಜನೆ ಮಾಡಲಾಗಿದೆ. ರಾಜಕೀಯ ವಲಯದಲ್ಲಿ ಹಲವಾರು ಊಹಾಪೋಹಗಳು ಕೂಡ ಶುರುವಾಗಿದ್ದು, ಇನ್ನು ಕೆಲವರಲ್ಲಿ ಒಂದೇ ಪ್ರಶ್ನೆ, ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಹಿಂದೆ ಏನೋ ಗುಟ್ಟು ಇದೆ. ಈ ಹಿಂದೆ ಕೂಡ ಸಿ ಎಂ ಸಿದ್ದರಾಮಯ್ಯ ನಿವಾಸದಲ್ಲಿ ಬ್ರೇಕ್ಫಾಸ್ಟ್ ಮೀಟಿಂಗ್ ಕೂಡ ಮುಗಿದಿದೆ, ಆದರೆ ಯಾವುದೇ ಬೆಳವಣಿಗೆ ಆಗಿಲ್ಲ. ಆದರೆ ಒಂದು ಮಾತ್ರ ಉತ್ತರ, ಬ್ರೇಕ್ಫಾಸ್ಟ್ ಮಾತ್ರ ಚೆನ್ನಾಗಿತ್ತು. ಸರ್ಕಾರದಲ್ಲಿ ಏನಾದರೂ ಬದಲಾವಣೆ ಇದೆಯಾ? ಇದು ಕೆಲವರಲ್ಲಿ, ಅದರಲ್ಲೂ ರಾಜಕಾರಣಿಗಳಿಗೆ, ಇನ್ನೂ ಅವರ ಪಕ್ಷದ ಶಾಸಕರಿಗೆ ಈ ಮೀಟಿಂಗಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಏನಾದರೂ ಆಗಲಿ, ಆದರೆ ನಾಟಿ ಕೋಳಿ ಸಾರು ರುಚಿ ನಾವು ನೋಡ್ಬೋದಿತ್ತು, ನಮ್ಮನ್ನು ಯಾಕೆ ಈ ಊಟಕ್ಕೆ ಆಹ್ವಾನ ಮಾಡಲಿಲ್ಲ? ಇದು ಶಾಸಕರ ಸಮಸ್ಯೆ. ಇನ್ನೂ ಗೊಂದಲ ಹೆಚ್ಚುತ್ತಿದ್ದಂತೆಯೇ ಡೆಪ್ಯೂಟಿ ಡಿ ಕೆ ಶಿವಕುಮಾರ್ ಸ್ವತಃ ಮಾಧ್ಯಮಗಳ ಮುಂದೆ ಬಂದು ಈ ಬ್ರೇಕ್ಫಾಸ್ಟ್ ಮೀಟಿಂಗ್ ಅಸಲಿ ಕಾರಣವನ್ನು ಬಿಚ್ಚಿಟ್ಟಿದ್ದಾರೆ. ಡಿ ಕೆ she ಹೇಳಿದ್ದೇನು? ಸಿದ್ದರಾಮಯ್ಯ ನಮ್ಮ ಹಿರಿಯ ನಾಯಕರು, ಹೌದು, ನಾವೇನಿಲ್ಲ ಅಂದ್ವಾ? ಅವರಿಗೆ ನಮ್ಮ ಮನೆಯಲ್ಲಿ ಒಂದು ಕ್ಯಾಶುವಲ್ ಉಪಹಾರ ಅಷ್ಟೇ, ಅದಕ್ಕೆ ನಾನು ಅವರನ್ನು ಆಹ್ವಾನಿಸಿದ್ದೇನೆ. ಯಾವುದೇ ರಾಜಕೀಯ ವಿಚಿತ್ರತೆ ಇಲ್ಲ, ಕ್ಯಾಬಿನೆಟ್ ಬದಲಾವಣೆ ಅಂತೂ ಇಲ್ಲ. ಡಿ ಕೆ she ಇನ್ನು ಸ್ಪಷ್ಟವಾಗಿ ಹೇಳೋದು, ಸದಾ ಕೆಲಸದ ನಡುವೆ ನಮ್ಮ ಬಾಂಧವ್ಯವನ್ನು ಉಳಿಸಿಕೊಳ್ಳಲು ಮುಖ್ಯ, ಇದು ರುಟೀನ್ ಮೀಟಿಂಗ್ ಅಷ್ಟೇ, ಬೇರೆ ಅರ್ಥ ಕೊಡಬೇಡಿ. ಡಿ ಕೆ ಶಿವಕುಮಾರ್ ಹೇಳೋದು ಯಾವುದೇ ಬದಲಾವಣೆ ಇಲ್ಲ, ಊಟ ಮಾತ್ರ ಚೆನ್ನಾಗಿತ್ತು. ಆದರೆ ಸ್ನೇಹಿತರೆ, ಸರ್ಕಾರದ ಒಳಗೆ ಕೆಲವು ಇಲಾಖೆಗಳ ಬಗ್ಗೆ ಸಿ ಎಂ ಮತ್ತು ಡಿ ಸಿ ಎಂ ನಡುವೆ ಸಂಭಾಷಣೆ ಬೇಕಿತ್ತು. ಇದನ್ನು ಹಿತಕರ ವಾತಾವರಣದಲ್ಲಿ ಮುಗಿಸಲು ಉಪಹಾರ ಕೂಟ ಒಂದು ಸುಲಭ ಆಯ್ಕೆಯಾಗಿತ್ತು. ಸಿದ್ದರಾಮಯ್ಯ ಅವರಿಗೆ ಪ್ರಿಯವಾದ ನಾಟಿ ಕೋಳಿ ಸಾರು ಸೇರಿದಂತೆ ವಿಶೇಷ ಐಟಂ ಕೂಡ ಡಿ ಕೆ she ಮನೆಯಲ್ಲಿ ಈಗ ಸಿದ್ಧವಾಗಿದ್ದವು ಎಂಬ ಸುದ್ದಿ ಕೂಡ ಹರಿದಾಡಿದೆ. ಇದರಿಂದ ಗಾಸಿಪ್ ಇನ್ನಷ್ಟು ಗಟ್ಟಿಯಾಗಿದ್ರು. ಡಿ ಕೆ she ಹೇಳೋದರ ಪ್ರಕಾರ ಸ್ನೇಹಪೂರ್ಣ ಸಭೆ ಅಷ್ಟೇ, ಪೊಲಿಟಿಕಲ್ ಡ್ರಾಮಾ ಅಲ್ಲ. ಇಲ್ಲಿಂದ ಮುಂದೆ ಇನ್ನೇನಾದರೂ ಬೆಳವಣಿಗೆ ಬರುತ್ತದೆಯಾ ಅನ್ನೋದನ್ನ ರಾಜಕಾರಣಿಯ ವಲಯದಲ್ಲಿ ಇನ್ನೂ ಕೂಡ ಕುತೂಹಲ ಮೂಡಿಸುವಂತಹ ಈ ವಿಷಯ ಇದೇ ಇವತ್ತಿನ ಅಪ್ಡೇಟ್ ಆಗಿದೆ. ಹಾಗಿದ್ರೆ ಸ್ನೇಹಿತರೆ, ಈ ಒಂದು ವಿಷಯದಲ್ಲಿ ಯಾವ ರೀತಿಯ ಬೆಳವಣಿಗೆ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದು ವೇಳೆ ಈ ಮೀಟಿಂಗ್ ಮುಗಿದಾದ ನಂತರ ಡಿ ಕೆ she ಕೂಡ ಊಟ ಮುಗಿದ ನಂತರ ಊಟ ಮಾತ್ರ ಚೆನ್ನಾಗಿತ್ತು ಅನ್ನೋ ಉತ್ತರವನ್ನು ಕೊಡ್ತಾರಾ, ಇಲ್ಲ ಈ ಮೀಟಿಂಗ್ನಲ್ಲಿ ಯಾವ ರೀತಿಯ ಬದಲಾವಣೆ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಹಾಗಿದ್ರೆ ಸ್ನೇಹಿತರೆ, ಇದೇ ರೀತಿಯ ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಈ ವಿಡಿಯೋ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ನಿಶಾಂತ್.